ನವ್ಯ, ಊಟ ಅಂತುವೆ ಬಹು ಪಸಂದಾಗಿತ್ತು ಕಣವ, ಚಂದಾಗಿ ಮಾಡಿದ್ದೆ ಕಣವ ಊಟನ. ಈಗ ಊಟ ಅಂತೂ ಆಯಿತು. ಗೀತಾ, ನವ್ಯ ಇಬ್ಬರೂ ಬಿರ್ನೆ ರೆಡಿ ಆಗ್ಬಿಡ್ರವ. ಸೀರೆ ಗೀರೆ ಎಲ್ಲ ಉಟ್ಕೊಳ್ಳಿ, ಚಂದಾಗಿರೋದೇ ಉಟ್ಕೊಳ್ಳಿ, ಒಂದಿಟ್ಟು ದೊಡ್ಡ ದೊಡ್ಡ ಬಾರ್ಡ್ರ್ ಇರೋದೇ ಉಟ್ಕೊಳ್ಳಿ. ಆಮೇಕೆ ಒಡವೆ ಗಿಡವೆನೂ ಎಲ್ಲ ಹಾಕಲ್ರವ. ಏ ಊರು ಹೆಂಗಸ್ರೆಲ್ಲ ಬರ್ತಾರಲ್ಲ ಕುಂಕುಮ ತಗೊಳಕ್ಕೆ ಅಂತ, ಅವು ಬರೀ ಸೀರೆ ಒಡವೆ ಇಂಥವೇ ನೋಡೋದು. ಹಾಂ, ಆಮೇಲೆ ಚೂಡಿದಾರ ಪುಡಿದಾರ ಎಲ್ಲ ಹಾಕಬಿಡಿ. ಹಾಂ, ಚಂದಾಗಿರೋ ಸೀರೆ ಉಟ್ಕೊಂಡು ಹಾಂ ಒಂದಿಷ್ಟು ಒಡವೆ ಹಾಕಬಿಡಿ. ಹಂಗೆ ನಾವೇ ಕುಂಕುಮ ಎಲ್ಲ ತಗೊಬರಕ್ಕೆ ಹೋಗ್ಬೇಕಲ್ವ ಊರೊಳಕ್ಕೆಲ್ಲವ, ಎಲ್ಲ ನೋಡ್ತಿರ್ತಾರೆ ಆಯಿತಾ. ಆಮೇಕೆ ನೀವೇನಾದರೂ ಒಡವೆ ಪಡವೆ ಎಲ್ಲ ಹಾಕೊಂಡಿಲ್ಲ ಅಂದರೆ ಅದನ್ನೇ ಇಟ್ಕೊಂಡು ಈ ಊರವ್ರ ಹೆಂಗಸ್ರೆಲ್ಲ ಒಂದು ಮಾತು ಮಾಡ್ಕೊಂಡು ಅದನ್ನೇ ಹೇಳ್ತಿರ್ತಾರೆ ಕಣ್ರವ. ಅಯ್ಯೋ ಪಾರತಕ್ಕನ ಸೊಸೆರು ಏನೂ ಹಾಕೊಂಡಿರ್ಲಿಲ್ಲ, ಏನು ಕೊಡ್ಸಿಲ್ವೇನೋ ಅವ್ರ ಗಂಡಂದ್ರು ಅನ್ಕೊಂಡು ಸುಮ್ಮ ಸುಮ್ಮನೆ ಮಾತಾಡ್ಕೊತಾವ್ ಕಣ್ರವ. ಅದಕ್ಕೆ ಎಲ್ಲ ಹಾಕಬಿಡ್ರಿ, ಬೇಜಾರು ಮಾಡ್ಕೊಬಿಡ್ರಿ, ಏನು ಮತ್ತೆ ಹಿಂಗಂತವ್ರೆ ಅಂತ. ಹ್ಞೂ ಆಯಿತಾ, ಹಾಕಲ್ರವ ಚಂದಾಗೆ. ಹ್ಞೂ ಸರಿ ಕಣ್ ಬಿಡತ್ತೆ, ಚಂದಾಗೆ ಹಾಕತ್ತೀವಿ, ಊರು ಹೆಂಗಸ್ರು ಕಣ್ಕುಕ್ಕಂಗೆ ಚಂದಾಗಿ ರೆಡಿ ಐತಿ ಸುಮ್ಮನಿರಿ. ಹ್ಞೂ ಸರಿ ಕಣ್ರವ, ಹಂಗೆ ಆ ಮಕ್ಳು ರೆಡಿ ಮಾಡಿಬಿಡ್ರವ ಚಂದಾಗಿ. ಹಾಂ, ಹಬ್ಬ ಅಲ್ವಾ, ಚಂದ ಕಾಣಿಸ್ಬೇಕು. ಹ್ಞೂ ಸರಿ ಕಣತ್ತೆ, ರೆಡಿ ಮಾಡ್ತೀವಿ. ಆಮೇಲೆ ಗೀತಕ್ಕ, ನನ್ನ ಮಕ್ಳನ್ನೆಲ್ಲ ರೆಡಿ ಮಾಡ್ತೀನಿ, ನೀನೊಂಚೂರು ನಂಗೆ ಸೀರೆ ಉಟ್ಕೊಡೋಕ್ಕೆ ಒಂಚೂರು ಪಿನ್ ಮಾಡ್ಕೊಡಕ್ಕ. ಹಾಂ, ನಾನು ದಪ್ಪ ಬಾಡ್ರದು ರೇಷ್ಮೆ ಸೀರೆ ತಕ ಬಂದ್ಬಿಟ್ಟಿದ್ದೀನಿ, ಅದು ಬೇರೆ ದಪ್ಪ ದಪ್ಪಕ್ಕೈತೆ, ನನಗೆ ಪಿನ್ ಮಾಡೋಕ್ಕೆ ಬರೋಕ್ಕಿಲ್ಲ ಕಣಕ್ಕ, ಒಂಚೂರು ಪಿನ್ ಮಾಡಿಕೊಟ್ಬಿಡಕ್ಕ. ಹ್ಞೂ ಸರಿ ಕಣ್ಣವ್ಯಾ, ನಾನು ಫಸ್ಟು ಸೀರೆ ಉಟ್ಕೊಬಿಡ್ತೀನಿ, ಆಮೇಲೆ ನಿನಗೆ ಪಿನ್ ಮಾಡಿಕೊಡ್ತೀನಿ ಆಯಿತಾ. ಆಮೇಲೆ ಅತ್ತೆ ನಿಮಗೂ ಪಿನ್ನಗಿನ್ನ ಮಾಡ್ಕೊಡ್ಬೇಕಾ ಹೆಂಗೆ, ನೀವೇ ಮಾಡ್ಕೋತೀರೋ? ಅಯ್ಯೋ ನನಗೆಲ್ಲ ಯಾಕವ ಪಿನ್ನಗಿನ್ನ ಎಲ್ಲ, ಊರು ಹೋಗು ಅಂತೈತೆ, ಕಾಡು ಬಾ ಅಂತೈತೆ, ನನ್ಗೆ ಯಾಕೆ ಇವೆಲ್ಲ ಸೋಕಿ, ನೀವು ಮಾಡ್ಕೊಳ್ರವ ಚೆನ್ನಾಗಿ. ಆಮೇಲೆ ರೆಡಿ ಆದಮೇಲೆ ಹಾಂ ಇಬ್ಬರೂ ಸೇರ್ಕೊಂಡು ಅರಿಶಿನ ಕುಂಕುಮ ಒಂದಿಟ್ಟು ಹೂವು ಎಲ್ಲ ಎತ್ತಿಟ್ಕೊಳ್ರವ. ಅದ್ರ ಜೊತೆಗೆ ಒಂದಿಟ್ಟು ಬ್ಲೌಸ್ ಪೀಸ್ಗಳು ತಗೊಬಂದಿದ್ದೀನಿ ನೋಡ್ರಿ, ಅಲ್ಲೈತೆ ಬೀರುಲಿ. ಹಾಂ, ಬೀರುಲಿರೋ ಬ್ಲೌಸ್ ಪೀಸ್ಗಳು ತಗೊಂಡು ಅದನ್ನು ಜೋಡಿಸಿ ಇಟ್ಕೊಬಿಡ್ರಿ. ಹಾಂ, ಆಮೇಲೆ ಎರಡೆರಡು ಬಳೆನೂ ಎತ್ತಿಟ್ಕೊಳ್ರವ. ಹಾಂ, ನೋಡಿ ನೋಡಿ ಕೊಡಿ, ಯಾರ್ಯಾರಿಗೆ ಯಾವ್ಯಾವ ಸೈಜ್ ಬಳೆ ಆಯ್ತವೆ. ಒಂಚೂರು ಚಿಕ್ಕ ಸೈಜ್ ಇರೋರಿಗೆ ಎರಡು ಎರಡು ಕಾಲು ಕೊಡಿ, ಒಂಚೂರು ದೊಡ್ಡ ದಪ್ಪ ಹೋಗಿರ್ತಾರಲ್ಲ ಹಾಂ ಅವ್ರಿಗೆಲ್ಲ ಎರಡೂವರೆ ಹಂಗೆ ಕೊಡಿ. ಹಾಂ, ಗೊತ್ತಾಯ್ತದೆ ನೋಡಿ, ಬಳೆ ಸೈಜ್ ನೋಡಿದ್ರೆ ಗೊತ್ತಾಯ್ತದೆ ನಿಮಗೂ. ಹಾಂ, ಫಸ್ಟೇ ಜೋಡಿಸಿ ಇಟ್ಕೊಬಿಟ್ರವ ಎಲ್ಲದನ್ನೂ. ಹ್ಞೂ ಸರಿ ಕಣತೆ, ಆಯಿತು ಜೋಡಿಸಿ ಇಟ್ಕೋತೀವಿ. ಹ್ಞೂ ಸರಿ ಅತ್ತೆ, ನಾವು ಹೋಯ್ತೀವಿ, ರೆಡಿ ಆಯ್ತೀವಿ, ನೀವು ಬಿರ್ನಿಯ ರೆಡಿ ಆಗ್ಬಿಡಿ. ಅಕ್ಕ ಅಕ್ಕ ಒಂದು ನಿಮಿಷ ಇರಕ್ಕ, ನನ್ನ ಸೀರೆಯ ತೋರಿಸ್ತೀನಿ, ಚಂದಾಗೈತಾ ನೋಡಿ ಹೇಳಕ್ಕ. ಅಕ್ಕ ಇದೇಯ ನನ್ನ ಸೀರೆ ನೋಡಕ್ಕ, ಚಂದಾಗೈತಾ? ಹ್ಞೂ ನವ್ಯ ಚಂದಾಗೈತೆ, ಈ ಬಣ್ಣನೂ ನಿಂಗೆ ಚಂದ ಕಾಣ್ತದೆ, ನಾನು ಪಿನ್ನ ಮಾಡಿಬಿಟ್ಟು ಇಟ್ಟಿರ್ತೀನಿ, ಆಮೇಲೆ ಉಟ್ಕೊಬಿಡು ಆಯಿತಾ. ಹ್ಞೂ ಸರಿ ಕಣಕ್ಕ ಆಯಿತು. ಅಕ್ಕ ನಿನ್ನ ಸೀರೆಯ ತೋರಿಸ್ಲೇ ಇಲ್ವಲ್ಲ ಅಕ್ಕ? ನವ್ಯ ಇದೇಯ ನನ್ನ ಸೀರೆ ನೋಡವ. ಹ್ಞೂ ಕಣಕ್ಕ ಚಂದಾಗೈತೆ. ಓ ಅದಕ್ಕೆ ನೀನು ನನ್ನ ಹತ್ರ ಹಸಿರು ಕಲರ್ದೈತೆ ಅಂತ ಅಂದ್ಬಿಟ್ಟು ಪಾಚಿ ಕಲರ್ ತಗೊಂಡಿದ್ದು. ಹ್ಞೂ ಸರಿ ಕಣಕ್ಕ ಆಯಿತು, ನಾವಿನ್ನ ಹೋಗುಮ ನಡಿ, ರೆಡಿ ಆಗುಮ.
ಲೇ ಪಾರ್ವತಿ, ಎಲ್ಲನೂ ಸಿದ್ಧ ಆಯ್ತಾ?
ಆ, ಹಂಗೆ ಆ ಕೆಂಪಜ್ಜನ ಮನೆಗೂ ಹೋಗ್ಬಿಟ್ಟು ಬರ್ರೆ. ಕೆಂಪಜ್ಜನ ಹೆಂಡತಿ ಕೇಳ್ತಾ ಇದ್ರು, ನಿಮ್ಮ ಸೊಸೆರ್ನ ನಾನು ಸರಿಯಾಗಿ ನೋಡೇ ಇಲ್ಲ ಅಂತ. ಹಾಂ, ಸೊಸೆರ್ನು ಕರ್ಕೊಂಡು ಕೆಂಪಜ್ಜ ಮನೆಗೆ ಹೋಗ್ಬಿಟ್ಟು ಬನ್ನಿ.
ಓಹೋ ಹೋ ಹೋ ಹೋ, ನಿಮ್ಮ ಫ್ರೆಂಡು ಅಂತ ಫಸ್ಟೇ ಹೇಳ್ತಾ ಇದ್ದೀರಿ. ಆಹಾ, ನಮಗೇನು ಗೊತ್ತಾಗಕ್ಕಿಲ್ವಾ? ಆಯ್ತು ಕಂಡ್ಬಿಡ್ರಿ, ಅವ್ರನ್ನ ಕರೀದಂಗೆ ಇರ್ತೀವೇನ್ರಿ ನಾವು? ಹೋಗ್ಬಿಟ್ಟು ಬರ್ತೀವಿ ಅವ್ರ ಮನೆಗೆ, ಸೊಸೆನೂ ಕರ್ಕೊಂಡು ಹೋಗ್ತೀನಿ ರೀ. ಆಮೇಲೆ ಆ ಶಾರದಜ್ಜಿ ಮಗಳೂ ಕರಿಯೋನೇನ್ರಿ? ಹೊಸ್ದಾಗಿ ಮದುವೆ ಆಗೋರಲ್ಲ ಪಾಪ, ಅವ್ರ ಮಗಳೂ ಅಳಿಯನೂ ಇಬ್ರು ಕರಿತೀನಿ. ಹಂಗೆ ಊಟನೂ ಮಾಡ್ಕೊಂಡು ಹೋಗ್ಲಿ. ಹ್ಞೂ, ಊಟ ಹಾಕ್ದಂಗೂ ಆಯ್ತದೆ. ಆಮೇಲೆ ನನ್ನ ಹತ್ರ ಒಂದು ಸೀರೆನೂ ಐತೆ. ಹಾಂ, ಅವತ್ತು ಸೀರೆವಯ್ಯ ಬಂದಿದ್ನಲ್ಲ, ಅವತ್ತೊಂದು ಸೀರೆ ತಗೊಂಡಿದ್ದೆ, ಆ ಸೀರೆನೇ ಹಾಕ್ಕೊಡ್ತೀನಿ ಕಣ್ರಿ ಹುಡುಗಿಗೆ. ಹಾಂ, ಹೊಸ್ದಾಗಿ ಮದುವೆ ಆದಾಗಿಂದ ಒಂದ್ಸರಿನೂ ಕರೆದಿಲ್ವಲ್ರಿ ಅವ್ರನ್ನ. ಈಗಲೇ ಕರೆದ್ರೆ ಚೆಂದಾಗಿರ್ತದೆ ಅಲ್ವಾ? ಹಬ್ಬನೂ ಇರ್ತದೆ, ಅವಕ್ಕೂ ಖುಷಿ ಆಯ್ತದೆ. ಹಂಗೆ ಸೊಸೆರು ಇರ್ತಾರೆ, ಚೆಂದಾಗಿ ನೋಡಿ ಕಳಿಸ್ತಾರೆ. ಆ ಹುಡುಗಿಗೂ ಬೇಜಾರಾಗಕ್ಕಿಲ್ಲ, ಸೊಸೆರ ಕೈಲಿ ಒಂದಿಟ್ಟು ಮಾತಾಡ್ಕೊಂಡು ಒಂದಿಟ್ಟು ಚೆಂದಾಗಿ ಕಾಲ ಕಳ್ಕೊಂಡು ಹೋಯ್ತಾರೆ ಅಲ್ವೇನ್ರಿ?
ಹ್ಞೂ ಕಣೆ, ಕರಿ. ಪಾಪ ಆ ಹುಡುಗಿ ಓಡೋಗಿ ಮದುವೆ ಆಗೋಳೆ ಅಂತ ಅವ್ರು ಬಂದು ಬಳಗ ಯಾರೂ ಕರ್ದಿರಕ್ಕಿಲ್ಲ ಕಣೆ, ಪಾಪ ಬೇಜಾರು ಮಾಡ್ಕೊಂಡಿರ್ತದೆ. ಆ ಹುಡುಗಿನೂ ಹಿಂಗೆ ಮಾಡಬಾರ್ದಾಗಿತ್ತು ಅಲ್ವೇ? ಛೇ, ಏನು ಮಾಡೋಕ್ಕಾಯ್ತದೆ? ಹಾಂ, ಹಿಂಗೆ ಮಾಡ್ಬಿಟ್ಟವೆ, ಈಗ ಅನ್ಭವ್ಸಂಗೆ ಆಗೈತೆ ಪಾಪ. ಆ ಹುಡುಗಿ ಏನಾದ್ರೂ ಚಂದಾಗಿ ಮದುವೆ ಮಾಡ್ಕೊಂಡಿದ್ದಿದ್ರೆ ನಮಗೆ ಕರಿಯೋಕ್ಕೆ ಬಿಡ್ತಿದ್ರಾ? ಅಯ್ಯೋ, ಅದೇಳು ಜನ ಬಂಧು ಬಳಗ ಎಲ್ಲ ಕರ್ಕೊಂಡು ಹೋಗಿರೋರು ಇಟ್ಟೊತ್ತಿಗೆ ಅಲ್ವಾ? ಏನು ಮಾಡೋಕ್ಕಾಗಲ್ಲ ಕಣೆ. ಈಗ ಹುಡುಗಿ ಮಾಡಿರೋದಕ್ಕೆ ಅವ್ರ ಅಪ್ಪ ಅಮ್ಮಂಗುವೆ ಸಂಕಟ ಪಾಪ. ಹಾಂ, ಅವ್ರ ಅಪ್ಪ ಅಮ್ಮ ಏಟ್ ಕಷ್ಟಪಟ್ಟು ಸಾಕವ್ರೆ ಇಷ್ಟು ದಿನ. ಏನು ಮಾಡೋಕ್ಕಾಗಲ್ಲ, ಏನೇನಿರ್ತದೋ ಅದೆಲ್ಲ ಅನ್ಭವಿಸ್ಬೇಕು ಅಲ್ವಾ?
ಹ್ಞೂ ಕಣ್ರಿ, ಏನು ಮಾಡೋಕ್ಕಾಯ್ತದೆ? ಯಾರ್ಯಾರ ಮನೇಲಿ ಅದೇನೇನು ಬರ್ದೈತೋ ಹಂಗೆ ಆಗಬೇಕು ಅಲ್ವೇನ್ರಿ? ಹೋಗ್ಲಿ ಬಿಡಿ, ಹೋಗಿ ಮಗಳೂ ಅಳಿಯನು ಕರ್ಕೊ ಬರ್ತೀನಿ, ಉಣ್ಣಕ್ಕಿಟ್ಟು ಕಳ್ಸೋಣ, ಸೀರೆ ಗೀರೆ ಕೊಟ್ಟು ಕಳ್ಸೋಣ ಅಲ್ವಾ?
ಹ್ಞೂ ಸರಿ ಕಣೆ, ಆಯಿತು. ನಾನೊಂದಿಟ್ಟು ಹೊಲ್ದ ಕಡೆಗೆ ಹೋಗ್ಬಿಟ್ಟು ಬರ್ತೀನಿ. ಹ್ಞೂ, ಆಟೋತಿಗೆ ನೀವು ಕುಂಕುಮ ಎಲ್ಲ ಕೊಟ್ಟು ಎಲ್ಲರ ಮನೆಗೂ ಹೋಗ್ಬಿಟ್ಟು ಬನ್ನಿ.
ಓ ಜಯಕ್ಕ, ಓ ಬಿರ್ನೆ ಬಂದ್ಬಿಟ್ಟಿದ್ಯಾ? ಬಾರಕ್ಕ, ನೀನೇ ಫಸ್ಟು ಬಾ. ಗೀತಾ, ಅವ ಗೀತಾ, ನವ್ಯ, ಜಯಕ್ಕ ಬಂದು ನೋಡ್ರವ, ಕುಂಕುಮ ಕೊಡಿ ಬನ್ನಿ. ಬಂದು ಕಣತೆ, ಬಂದು ಬಂದು. ಗೀತಾ, ನೀನು ಅರ್ಶಿನ ಕುಂಕುಮನುವೇ ಹಂಗೆ ಹೂನುವೆ ಕೊಡವ. ಹಾಂ ನವ್ಯ, ನೀನು ಬ್ಲೌಸ್ ಪೀಸುವೆ ಬಳೆನ ಜೋಡಿಸ್ಕೊಂಡು ಕೊಟ್ಬಿಡವ. ಹ್ಞೂ ಸರಿಯತೆ, ಆಯಿತು. ಅಯ್ಯೋ ಪಾರ್ವತಕ್ಕ, ನಾನು ಇವತ್ತು ಬಿರ್ನೆಯ ಬಂದ್ಬಿಟ್ಟೆ ಕಣಕ್ಕ. ಏನು ಮಾಡೋದು, ನನ್ನ ಸೊಸೆನೂ ಎಲ್ಲರ ಮನೆಗೂ ಹೋಗ್ಬೇಕಲ್ಲ ಕುಂಕುಮಕ್ಕೆ. ಅತ್ತೆ ನೀವು ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲ ಹೋಗ್ಬಿಟ್ಟು ಬಂದ್ಬಿಡಿ, ಅದಾದಮೇಲೆ ನಾನು ಹೋಗ್ತೀನಿ ಅಂತ ಅಂದ್ಲು. ಯಾರಾದರೂ ಒಬ್ರು ಇರ್ಬೇಕಲ್ಲಕ್ಕ ಕುಂಕುಮ ಕೊಡೋಕ್ಕೆ ಮನೇಲುವೆ, ಅದಕ್ಕೆ ನಾನು ಬಿರ್ನೆ ಬಂದ್ಬಿಟ್ಟೆ. ನಾನೇನು ಜಾಸ್ತಿ ಮನೆಗೇನು ಹೋಗೋದಿಲ್ಲ ಕಣಕ್ಕ, ಒಂದು ಎರಡು ಮೂರು ಮನೆಗೆ ಹೋಗ್ತೀನಿ ಅಷ್ಟೇ. ನಿಮ್ಮ ಮನೆಗೆ, ಗೌರಜ್ಜಿ ಮನೆಗೆ, ಶಾರದಾಜಿ ಮನೆಗೆ ಹೋಗ್ಬಿಟ್ಟು ಹಾಂ ಬೇಗ ಹೊಂಟೋಯ್ತೀನಿ. ಆಮೇಕೆ ನನ್ನ ಸೊಸೆನೂ ಕಳಿಸ್ತೀನಿ. ಹ್ಞೂ ಸೊಸೆನೂ ಕಳಿಸು ಆಮೇಕೆ, ನಾನು ಹೋಗಿದ್ದೆ ನೀನು ಹೋಗ್ಬೇಡ ಅಂದ್ಬಿಟ್ಟಿಯಾ ನಮ್ಮ ಮನೆಗೂ. ಹಾಂ ಸೊಸೆನೂ ಕಳಿಸು ನಮ್ಮ ಮನೆಗೆ. ಹ್ಞೂ ಕಣಕ್ಕ ಕಳಿಸ್ತೀನಿ, ಅದಕ್ಕೆ ಬಿರ್ನೆ ಬಂದೆ ಕಣಕ್ಕ. ಅರ್ಶಿನ ಕುಂಕುಮ ಕೊಟ್ಬಿಡ್ರವ, ನಾನು ಹೋಗ್ಬಿಟ್ಟು ಬರ್ತೀನಿ. ಹಾಂ ಸೊಸೆನ ಕಳಿಸ್ತೀನಿ.
ಹ್ಞೂ ತಕಳಿ ಅತ್ತೆ, ಕುಂಕುಮ ತಕಳಿ. ಅತ್ತೆ, ನಾನು ಇವ್ರನ್ನ ಏನಂತ ಕರಿಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಅತ್ತೆ ಅಂತಲೇ ಅಂದ್ಬಿಟ್ಟೆ ಕಣತೆ. ಏ ಇವರುವೇ ಅತ್ತೆನೇ ಆಗಬೇಕು ಕಣನ್ ತಗೋ, ಸರಿಯಾಗಿ ಅಂದಿದ್ದೀ, ಏನಾಗಕ್ಕಿಲ್ಲ ತಗೋ. ಹ್ಞೂ ಸರಿ ಕಣಕ್ಕ, ಹಂಗಾರೆ ನಾನಿನ್ನು ಬರ್ತೀನಿ. ಆಮೇಲೆ ಪಾರ್ವತಕ್ಕ, ಊರೊಳಗೆಲ್ಲ ನೀನು ಒಬ್ಳೆ ಓದ್ಯೋ ಸೊಸೆರ್ನು ಕರ್ಕೊಂಡು ಓದ್ಯೋ? ಏ ಅದೇನಂತ ಮಾತಾಡ್ತಿ ಜಯಕ್ಕ, ನಾನು ಒಬ್ಳೆ ಹೋದೆನಾ? ಸೊಸೆರ್ನ ಬಿಟ್ಬಿಟ್ಟು ಸೊಸೆರಿಬ್ರು ಕರ್ಕೊಂಡು ಹೋಯ್ತೀನಿ. ಆಮೇಲೆ ಅವರಿಬ್ರನ್ನೇ ಕಳ್ಸಮ್ಮ ಅಂದರೆ ಅವಕ್ಕೆ ದಾರಿ ಗೊತ್ತಾಗಕ್ಕಿಲ್ಲ, ಯಾರ್ಯಾರ ಮನೆಗೆ ಹೋಗ್ಬೇಕು ಯಾವ್ಯಾವ ಬೀದಿಗೆ ಹೋಗ್ಬೇಕು ಅಂತ ಗೊತ್ತಾಗಕ್ಕಿಲ್ಲ ಕಣಕ್ಕ. ಅದಕ್ಕೆ ನಾನು ಜೊತೆಗೆ ಹೋಯ್ತೀನಿ, ಎಲ್ಲ ಒಟ್ಟಿಗೆ ಹೋಗಿ ಬಂದ್ಬಿಡ್ತೀವಿ. ಆಮೇಲೆ ಮನೇಲಿ ಕುಂಕುಮ ಕೊಡಬೇಕಲ್ಲ, ಎಲ್ಲ ಜನ ಬರ್ತಾರಲ್ಲ, ಅದಕ್ಕೆ ನಮ್ಮ ಶಂಕರನ್ಗೆ ಹೇಳ್ತೀನಿ. ಶಂಕರನ ಮನೇಲೇ ಬಿಟ್ಬಿಟ್ಟು ಹೋಯ್ತೀವಿ, ಅವ್ನು ಯಾರಾದರೂ ಬಂದರೆ ಕುಂಕುಮ ಕೊಡ್ತಾನೆ. ಹ್ಞೂ ಕಣ್ಬಿಡಕ್ಕ, ಮೊದ್ಲಿಂದನೂ ಸಂಕ್ರನೇ ಅಲ್ವಾ ಇದೆಲ್ಲ ಮಾಡ್ತಿದ್ದಿದ್ದು ಪಾಪ. ಆ ಅವನಂತುವೆ ಹೆಣ್ಮಕ್ಳಂಗೆ ಮಾಡ್ತಾನೆ ಕಣಕ್ಕ, ಯಾವುದೇ ಕೆಲಸ ಆದರೂ ಮಾಡೋಕ್ಕಿಲ್ಲ ಅನ್ನೋಲ್ಲ ಅಲ್ವಾ? ಹ್ಞೂ ಕಣ್ ಜಯಕ್ಕ, ನಂಗೊಂಥರ ಅವನು ಹುಡುಗಿ ಇದ್ದಂಗೆ ಕಣಕ್ಕ, ಎಲ್ಲ ಕೆಲಸನೂ ಮಾಡ್ತಾನೆ. ಮೊದ್ಲಿಂದನೂ ಹಂಗೆ, ಮನೆ ಕೆಲಸ ಆಗಲಿ ಏನು ಕೆಲಸ ಆದ್ರೂ ಪಾತ್ರೆ ತೊಳ್ಕೊಳ್ಳೋದು ಬಟ್ಟೆ ಒಕ್ಕೊಳ್ಳೋದು ಎಲ್ಲನೂ ತಾನೇ ಮಾಡ್ತಿದ್ದು ಪಾಪ. ಆಮೇಲೆ ಅಯ್ಯೋ ನವ್ಯ, ನಿಂಗೆ ಗೊತ್ತೇನವ, ಹಿಂಗೆ ಹೆಂಗಸ್ರು ಬಂದಾಗ ಕುಂಕುಮ ಕೊಡೋದು ನಾನು ಇಲ್ದಿದ್ರೆ ಎಲ್ಲ ಅವನೇ ಮಾಡ್ತಿದ್ದ ಕಣವ ಆಗ್ಲಿಂದನೂ. ಅಯ್ಯೋ ಅವ್ನ ನಮ್ಮ ಮನೆಗೆ ಹೆಣ್ಣು ಹುಡುಗಿ ಇದ್ದಂಗೆ ಕಣವ, ಚೆನ್ನಾಗಿ ಕೆಲಸ ಕಲ್ತವನೆ. ಅಲ್ಲ ಕಣತೆ, ಚಿಕ್ಕ ಮಗಂಗೆ ಮಾತ್ರ ಅಷ್ಟು ಚೆಂದಾಗಿ ಎಲ್ಲ ಕೆಲಸ ಕಲ್ಸಿದ್ದೀರಿ, ದೊಡ್ಡ ಮಗುನ ಒಳ್ಳೆ ಗುಂಡ್ರುಗೋವಿ ಥರ ಬಿಟ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಅವರೇನು ಕಲೀಲೇ ಇಲ್ವಾ? ಅಯ್ಯೋ ಅದಂತೂ ಚಿಕ್ಕದ್ರಿಂದ ಹಂಗೆ ಕಣವ. ಅಯ್ಯೋ ಮನೇಲೇನೆ ಒಂದು ಲೋಟ ಆ ಕಡೆಯಿಂದ ಈ ಕಡೆಗೆ ಎತ್ತಿರ್ತಿರ್ಲಿಲ್ಲ ಅಂತೀನಿ, ಇನ್ನೇನು ಕೆಲಸ ಕಲಿತಾನವನು? ಆಚೆಗೆ ಹೋಗಿ ಹೊಲ್ದಲ್ಲಾದ್ರೂ ಕೆಲಸ ಮಾಡು ಅಂದರೆ ಅದನ್ನೂ ಮಾಡ್ತಿರ್ಲಿಲ್ಲ ಕಣವ, ಬರೀ ಫ್ರೆಂಡ್ಸು ಫ್ರೆಂಡ್ಸು ಅಂತ ಸುತ್ತದೇ ಆಯ್ತಿತ್ತು ಅವನಿಗೆ. ಅಯ್ಯೋ ಆಮೇಕೆ ಫ್ರೆಂಡ್ಸ್ ಕಲಿದ್ರೆ ಅವನಿಗೆ ಇನ್ನೇನು ಬೇಡ ಕಣವ. ಈ ಜಯಕನ ಮಗನೂ ನನ್ನ ಮಗನೂ ಇಬ್ರು ಒಳ್ಳೆ ಫ್ರೆಂಡ್ಸು. ಹಾಂ ಒಂದಿನ ಮನೆಗೆ ಬಂದಿಲ್ಲ, ಜಯಕನ ಮನೇಲೆ ಉಳ್ಕೊಬಿಟ್ಟವನೆ. ನಾನು ಹತ್ಕೊಂಡು ಹತ್ಕೊಂಡು ಊರೆಲ್ಲ ಹುಡ್ಕೊಂಡು ಬಂದು ಕೊನೆಗೆ ಜಯಕನ ಮನೇಲಿ ಸಿಕ್ದ. ಹಾಂ ಅಲ್ಲೇನೆ ಉಳ್ಕೊಂಡು ಅಲ್ಲೇ ಮಲ್ಕೊಬಿಟ್ಟವನೆ. ನಾನಿದೇನಪ್ಪ ಒಂದಿನ ಆಗೋಯ್ತು ಮಗ ಮನೆಗೆ ಬರಲಿಲ್ವಲ್ಲ ಅಂತ ನೋಡೋಕೋದ್ರೆ ಜಯಕನ ಮನೇಲಿ ಆರಾಮಾಗಿ ಅವನೆ. ಏ ಈಗೊಂಚೂರು ಪರವಾಗಿಲ್ಲ ಕಣವ, ನಿನ್ನ ಮದುವೆ ಆದಮೇಲೆ ಮನೆಗಾದ್ರೂ ಬರ್ತಾವನೆ ದಿನ. ಹ್ಞೂ ಕಣತೆ, ಅವ್ರಿಗಂತೂ ಯಾವಾಗಲೂ ಬೇರೆಯವ್ರದೇ ಚಿಂತೆ. ಹಾಂ ಅವ್ರ ಫ್ರೆಂಡ್ ಯಾರಿಗೋ ಹುಷಾರಿಲ್ಲ ಅಂತ ನಾನು ಒಡವೆ ತಗೊಂಡೋಗಿ ಮಡಗ್ಬಿಟ್ಟು ದುಡ್ಡು ಕೊಟ್ಟವ್ರು ಕಣತೆ. ಹಾಂ ಅವ್ರು ಕೇಳಲೂ ಇಲ್ಲ ಕಣತೆ, ಇವರೇ ತಗೊಂಡೋಗಿ ಕೊಟ್ಬಿಟ್ಟು ಬಂದರು. ಅಯ್ಯೋ ಇಂಥವ್ರಿಗೆ ಏನು ಹೇಳೋದು ಹೇಳಿ, ಮನೆಗೆ ಮಾರಿ ಪರರ್ಗೂ ಉಪ ಉಪಕಾರಿ ಕಣತೆ. ಹ್ಞೂ ಕಣವ, ಏನು ಮಾಡೋಕ್ಕಾಯ್ತದೆ, ಒಬ್ಬರು ಹಂಗಿದ್ರೆ ಒಬ್ಬರು ಹಿಂಗಿರ್ತವೆ, ಎಲ್ಲ ಬೆರಳುಗಳು ಸಮವಾಗಿರ್ಬೇಕಲ್ಲ, ಏನು ಮಾಡೋಕ್ಕಾಯ್ತದೆ, ಎಲ್ಲನೂ ನಮ್ಗೆ ಬಂದಂಗೆ ನಡ್ಸ್ಕೊಂಡು ಹೋಗೋದು ಆಟೆಯ. ಅಯ್ಯೋ ಗೀತಾ, ಹೆಂಗೋ ಒಳ್ಳೇದಾಯ್ತು, ನೀನು ಹೆಂಗೋ ಎರಡನೇದುವೆ ಗಂಡೆ ಎತ್ತಿದ್ಯಾ. ಏನಾದರೂ ಹುಡುಗಿ ಪುಡ್ಗಿ ಆಗೋಗಿದ್ದಿದ್ರೆ ಹೆಂಗೆ ನೋಡ್ಕೊತಿದ್ದ ಅಂತ ಇವನು. ಹಾಂ ಗಿರಿದು ತೂತ್ಕೈ ಕಣವ, ಎಲ್ಲ ದುಡ್ಡನ್ನೆಲ್ಲ ಹಾಳು ಮಾಡಿ ಮಡ್ಗದೆಯ ಆಟೆ ಅವನ ಕೆಲಸ. ಹೆಂಗೋ ಗಂಡಿರೋದಕ್ಕೆ ಹೆಂಗೋ ನಡೀತದ ಬಿಡು.
ಹ್ಞೂ ಕಣತೆ, ನನಗೂ ಎರಡನೇದು ಗಂಡಾಯ್ತಲ್ಲ ಅಂತ ಒಂಚೂರು ಬೇಜಾರೆಯಾ. ಇನ್ನು ಏನು ಮಾಡೋಕ್ಕಾಯ್ತದೆ ಬಿಡಿ, ಆ ದೇವ್ರು ಕೊಟ್ಟಿದ್ದನ್ನ ಇಟ್ಕೋಬೇಕಲ್ವ ನಾವು. ಹ್ಞೂ ಕಣವ. ಹ್ಞೂ ಸರಿ ಪಾರ್ವತಕ್ಕ, ಇನ್ನೂ ಇನ್ನೊಂದು ಎರಡು ಮನೆಗೆ ಹೋಗ್ಬೇಕು ನಾನು. ಬಿರ್ನೆ ಹೋಗಿ ಸೊಸೆನ ಊರೊಳಗೆ ಕಳಿಸ್ತೀನಿ ಆಯಿತಾ? ಇಲ್ಲಿಗೆ ಫಸ್ಟ್ ಹೋಗಕ್ಕೆ ಹೇಳ್ತೀನಿ, ಅವಳು ಬಂದಮೇಲೆ ನೀವು ಹೋಗಿ ಊರೊಳಗೆ. ಲೇ ಪಾರ್ವತಿ, ಇದಿರೋ ಹೆಂಗ್ಲೇ ಮನೇಲಿ? ಏ ಇದಿವ್ ಕಣಂದ್ ಬಾರಕ್ಕ ಒಳಿಕೆ. ಓಹೋ ಹೋ, ಏನು ಪಾರ್ವತಿ ಈ ವರ್ಷ ಜೋರಾಗೆ ಮಾಡ್ತಾಯಿದ್ದೀ ಹಬ್ಬನ? ಚಂದಾಗೆ ಕೂರಿಸ್ಬಿಟ್ಟಿದ್ದಿ ಲಕ್ಷ್ಮಿ ಎಲ್ಲವ, ಚಂದಾಗಿ ಮಾಡ್ತಾಯಿದ್ದೀ ಕಣೆ. ಹ್ಞೂ ಕಣಕ್ಕ, ಏನು ಹಿಂಗೆ ಮಾಡ್ತಾಯಿದೀವಿ ಕಣಕ್ಕ. ಸೊಸೆರು ಬಂದವರಲ್ಲ, ಎಲ್ಲ ಚಂದಾಗಿ ಮಾಡ್ಕೊಂಡು ಹೋಯ್ತವ್ರೆ. ಬಾರಕ್ಕ ಕೂತ್ಕೋ, ಕುಂಕುಮ ತಕೋ. ಹ್ಞೂ ಕೊಡವ, ಬಿರ್ನೆ ಕೊಡು. ಆಮೇಲೆ ನಾನು ಇನ್ನೂ ಸುಮಾರು ಮನೆಗೆ ಹೋಗ್ಬೇಕು, ಕರಿಬೇಕಲ್ವ ಎಲ್ಲಾರ್ನೂ ಕುಂಕುಮಕ್ಕೆ ಬನ್ನಿ ಅಂತ. ಕೊಡವ ಬಿರ್ನೆ, ತಗೊಂಡು ಹೋಯ್ತೀನಿ. ಹ್ಞೂ ಸರಿ ಕಣವ. ಗೀತಾ, ನವ್ಯ, ಕುಂಕುಮ ಕೊಡ್ರವ, ಗೌರಕ್ಕಂಗೆ ಟೈಮ್ ಆಯ್ತದೆ, ಹೋಗ್ಲಿ. ಅಮ್ಮ ತಕಳಿ ಕುಂಕುಮವ. ಚಂದಾಗಿರ್ರವ ಇಬ್ರುವೆ, ಈಗ ಇರಂಗೆಯ ಚಂದಾಗೆ ಅಕ್ಕ ತಂಗಿರಂಗೆ ಹೊಂದ್ಕೊಂಡು ಇಬ್ರು ಹಿಂಗಿದ್ಬಿಟ್ರೆ ನಮಗೂ ಆಟೆ ಸಾಕು ಕಣವ, ಪಾರ್ವತಿಗೂ ಖುಷಿ ಆಯ್ತದೆ. ಚಂದಾಗಿರಿ. ಹ್ಞೂ ಆಮೇಲೆ ಈ ವರ್ಷ ನಿನಗೆ ಲಕ್ಷ್ಮೀರ್ ಬಂದಂಗೆ ಆಗೈತಲ್ವ, ಸೊಸೆರಿಬ್ರು ಬಂದು ಪೂಜೆ ಗೀಜೆ ಎಲ್ಲ ಮಾಡಿರೋದು. ಹಾಂ, ಇನ್ನು ರಾಮಣ್ಣಂಗೆ ದುಡ್ಡು ಬಂದ್ಬಿಟ್ರೆ ಆಟೆ ಸಾಕು. ರೇಸ್ ಮೇಲೆ ಚಂದಾಗಿ ದುಡ್ಡು ಬಂದರೆ ಎರಡು ಲಕ್ಷ್ಮೀರು ಬಂದಂಗೆ ಆಯ್ತದೆ. ಅಯ್ಯೋ ಅಕ್ಕ, ದುಡ್ಡೇನಕ್ಕ, ಯಾವಾಗ ಬೇಕಾದ್ರೂ ದುಡಿಬೋದು. ಸೊಸೆರು ಬಂದು ಚಂದಾಗಿದ್ದು ಖುಷಿಯಾಗಿ ಮಾಡೋಯ್ತವ್ರಲ್ಲ, ಅಷ್ಟೇ ಸಾಕಣಕ್ಕ ನನಗೆ. ಸೊಸೆರು ಮಕ್ಕಳು ಮೊಮ್ಮಕ್ಕಳು ನೆಮ್ಮದಿಯಾಗಿ ಖುಷಿಯಾಗಿದ್ದರೆ ಆಟೆ ಸಾಕಣಕ್ಕ. ದೇವರು ಅವರೆಲ್ಲರಿಗೂ ಆರೋಗ್ಯ ಭಾಗ್ಯ ಒಂದು ಕೊಟ್ಬಿಟ್ರೆ ಇನ್ನೇನು ಕೇಳಕ್ಕಿಲ್ಲ ಕಣಕ್ಕ ನಾನು, ಆಟೇ ಸಾಕು. ಹ್ಞೂ ಇರ್ತಾರೆ ಕಣ್ ಬಿಡು ಪಾರ್ವತಿ, ಎಲ್ಲರೂ ಚಂದಾಗೆ ಇರ್ತಾರೆ. ಇರ್ತಿನ ನೀನು ರಾಮಣ್ಣನೂ ಕಷ್ಟಪಟ್ಟಿಲ್ವಾ, ಅಷ್ಟು ಕಷ್ಟಕ್ಕೆ ಈಗ ಸುಖವಾಗಿದ್ದಾರೆ ಎಲ್ಲರೂ. ಹ್ಞೂ ಚಂದಾಗಿರ್ತಾರೆ ಬಿಡು, ಚಿಂತೆ ಮಾಡಬೇಡ. ಹ್ಞೂ ಸರಿ ಕಣ್ ಪಾರ್ವತಿ, ನಾನಿನ್ನು ಬರ್ತೀನಿ. ಬರನೇ ನವ್ಯ, ಗೀತಾ, ಬರ್ತೀನಿ ಕಣ್ರವ. ಅವ್ವ ಗೀತಾ, ನವ್ಯ ನಡೀರಿ, ಈಗ ಬಿರ್ಬಿರ್ನೆ ಹೋಗ್ಬಿಡುಮ ನಾವು. ಎಲ್ಲರ ಮನೆಗೂ ಹೋಗ್ಬೇಕು, ಇನ್ನೂ ಮೇಲ್ಗಳು ಬಿದ್ದಿ ಕೆಲ್ಗಳು ಬಿದ್ದಿ ಎಲ್ಲ ನೋಡ್ಬೇಕಲ್ವಾ, ಹೋಗೋಣ ನಡೀರಿ. ಹಾಂ ಹಂಗೆ ನಾನು ಶಂಕ್ರಂಗೆ ಹೇಳ್ಬಿಟ್ಟು ಬರ್ತೀನಿ, ಯಾರಾದರೂ ಬಂದರೆ ಕುಂಕುಮ ಕೊಡಪ್ಪ ಅಂತ. ನಾವು ಹೋಗ್ಬಿಟ್ಟು ಬರಮ್ಮ, ನಡೀರಿ, ಟೈಮ್ ಆಗೋಯ್ತದೆ. ಓ ಇಲ್ಲ ಅಂದರೆ ರಾತ್ರಿ ಆಗೋಯ್ತದೆ ಬರೋ ಅಷ್ಟರಲ್ಲಿ. ನಡೀರಿ ಹೋಗುಮ. ಹ್ಞೂ ಸರಿ ಅತ್ತೆ, ಬನ್ನಿ ಹೋಗುಮ. ಅತ್ತೆ ಇವಾಗ ಫಸ್ಟು ಯಾರ ಮನೆಗೆ ಹೋಗುಮ ಅತ್ತೆ? ಈಗ ಫಸ್ಟು ಸಾರ್ದಜಿಗೆ ಮನೆಗೆ ಹೋಗುಮ, ಅವ್ರ ಮಗ್ಳೂ ಕರಿಬೇಕಲ್ಲ ಕುಂಕುಮ ತಗೊಂಡು ಹೋಗೋಕ್ಕೆ. ಹಂಗೆ ಒಂದು ಸೀರೆ ಹಾಕಿ ಕಳ್ಸ್ಬಿಡುಮ ಕಣ್ರಮ್ಮ ಅವನ್ನ. ಹಾಂ ಮಗ್ಳು ಅಳಿಯನು ಇಬ್ರು ಕರೆದು ಊಟ ಮಾಡಿಸಿ ಒಂದು ಸೀರೆ ಹಾಕ್ಬಿಟ್ಟು ಕಳ್ಸ್ಬಿಡುಮ, ಆಯಿತಾ? ಹ್ಞೂ ಸರಿ ಕಣತೆ, ಬನ್ನಿ ಹೋಗುಮ. ಹ್ಞೂ ಕಣತೆ, ಹಂಗೆಯ ನಾವು ಅವ್ರ ಹುಡ್ಗನ್ನು ನೋಡಿಲ್ಲ ಅಲ್ವಾ, ಆ ಹುಡ್ಗ ಹೆಂಗವನು ಹೆಂಗೇನು ಅಂತ ನೋಡ್ಕೊ ಬರುವ. ಬನ್ನಿ ಅತ್ತೆ ಹೋಗುಮ. ಓ ಪಾರ್ವತಿ ಬಂದ್ರಾ? ಬಂದ್ರವ ಬಂದ್ರವ. ಓ ಹೆಂಗೋ ಸೊಸೆರ್ನುವೇ ಕರ್ಕೊ ಬಂದ್ಬಿಟ್ಟಿದ್ಯಲ್ಲ, ನಂಗೆ ಆಟೆ ಖುಷಿಯಾಗೋಯ್ತು ಕಣವ. ಬನ್ನಿ ಎಲ್ರವ. ಹ್ಞೂ ಕಣಕ್ಕ, ಎಲ್ಲರೂ ಜೊತೆಗೆ ಬಂದು ಅತ್ತಗಿ. ಭವ್ಯನುವೇ ಮಾತಾಡ್ಸಿರ್ಲಿಲ್ವಲ್ಲಕ್ಕ ಮದುವೆ ಆತಡಗಿಂದ, ಅದಕ್ಕೆ ಎಲ್ಲ ಜೊತೆಗೆ ಬಂದು ಮಾತಾಡ್ಸ್ಕೊಂಡು ಹೋಗುಮ ಅಂತ. ಅಮ್ಮ ಎಲ್ಲಿ ಭವ್ಯ ಕಾಣ್ತಾನೆ ಇಲ್ವಲ್ಲ? ಏನು ಅವ್ರ ಅತ್ತೆಗಿತ್ತ ಮನೆಗೆ ಹೋಗೋರೋ ಹೆಂಗೆ?
ಅಯ್ಯೋ, ಅವಳ್ದೇನು ಹೇಳ್ತೀಯವ, ಅವ್ರ ಅತ್ತೆ ಮನೇಲಿ ಇಲ್ಲಿ ಸೇರಿಸ್ತಾವ್ರೆ? ಸೇರಿಸ್ತಿಲ್ಲ ಅಂತ ತಾನೇ ಇಲ್ಲಿ ಬಂದು ಸೇರ್ಕೊಂಡಿರೋದು ಅವ್ರಿಬ್ರುವೆ. ಏ, ಅದೇನೋ ಪ್ಯಾಟೆಗೇನೋ ಕೆಲಸ ಐತೆ ಅಂತ ಹೋಗೋರೆ, ಇನ್ನೂ ಬಂದಿಲ್ಲ. ಅಕ್ಕ, ಹೋಗ್ಲಿ ಬಿಡಕ್ಕ, ಆಗಿದ್ದೆಲ್ಲ ಆಗೋಯ್ತು. ಇನ್ನುವೇ ನೀನು ಬೇಜಾರು ಮಾಡ್ಕೊಂಡು ಹಂಗೆ ಇದ್ರೆ ಆಯ್ತದೇನಕ್ಕ? ಹ್ಞೂ, ಹೆಂಗೆ ಹೆಂಗೆ ಬರ್ತದೋ ಹಂಗೆ ನಡ್ಕೊಂಡು ಹೋಗ್ಬೇಕಣಕ್ಕ ನಾವು. ಹ್ಞೂ ಕಣ್ ಪಾರ್ವತಿ, ಇನ್ನೇನು ಮಾಡೋಕ್ಕಾಯ್ತದೆ ಹೇಳು. ಸರಿ, ಆ, ಬನ್ನಿ, ಕುಂಕುಮ ತಕೊಳ್ಳಿ ಎಲ್ಲರೂ. ಹ್ಞೂ ಸರಿ ಕಣಕ್ಕ. ಹಂಗೆ ಅಕ್ಕ, ಅವರಿಬ್ರೂ ಊಟಕ್ಕೆ ಕರೆದ್ಬಿಟ್ಟು ಹೋಗಮ್ಮ ಅಂತ ಬಂದಿದ್ದು. ಹಾಂ, ಅವ್ರು ಬಂದಟ್ಟಿಗೆ ಹೇಳು. ಹಾಂ, ಊಟಕ್ಕೆ ಕರೆದ್ಬಿಟ್ಟು ಹೋಗೋರೆ ಪಾರ್ವತತೆ, ಹೋಗವ ಅಂತ ಅನ್ನಿ. ಇಬ್ರೂ ಕಳಿಸು, ಗಂಡನೂ ಅವಳನ್ನೂ. ಹ್ಞೂ ಅಮ್ಮ, ಇಬ್ರೂ ಕಳಿಸಿ, ನಾವು ಇಬ್ರೂ ಜೊತೆಗೆ ನೋಡ್ದಂಗೆ ಆಯ್ತದೆ. ನಾನಂತೂ ನೋಡೇ ಇಲ್ಲ ಭವ್ಯನ, ಎಷ್ಟು ದಿನ ಆಗೋಗೈತೆ. ಹ್ಞೂ ಸರಿ ಕಣವ, ಆಯಿತು, ಕಳಿಸ್ತೀನಿ ಬಿಡಿ. ತಕೊಳ್ರವ, ಕುಂಕುಮ ತಕೊಳ್ಳಿ. ಆಮೇಲೆ ಗೀತಾ, ನವ್ಯ, ನೀವಿಬ್ಬರು ಚೆಂದಾಗಿದ್ದೀರ ತಾನೇ? ನಿಮ್ಮ ಗಂಡಂದ್ರು ಚೆಂದಾಗಿ ನೋಡ್ಕೋತಾವ್ರವ? ಹ್ಞೂ ಕಣಮ್ಮ, ನಮಗೇನು ಚೆಂದಾಗೆ ಇದೀವಿ ನೋಡಿ, ಚೆಂದಾಗೆ ನೋಡ್ಕೋತಾವ್ರೆ ಗಂಡಂದ್ರು. ಹ್ಞೂ ಸರಿ ಶಾರದಜ್ಜಿ, ಇನ್ನು ಬರ್ತೀವಿ ನಾವು. ಹಾಂ, ಇನ್ನು ಕೆಳಗು ಬೀದಿಗೆಲ್ಲ ಹೋಗಿಲ್ಲ, ಹೋಗ್ಬಿಟ್ಟು ಕುಂಕುಮ ತಗೊಂಡು ಹೋಗ್ಬಿಡ್ತೀವಿ ಬಿರ್ನೆಯ ಮನೆಗೆ. ಹಾಂ, ಬರೋಣೇ. ಹ್ಞೂ ಸರಿ ಕಣವ, ಆಯಿತು, ಹೋಗ್ಬಿಟ್ಟು ಬನ್ನಿ. ವೀಕ್ಷಕರೇ, ನೋಡಿದ್ರಲ್ಲ ನಮ್ಮ ಹಳ್ಳೀಲಿ ಹೆಂಗೆ ಎಲ್ಲರೂ ಒಬ್ರ ಮನೆಗೊಬ್ರು ಹೋಗಿ ಕುಂಕುಮ ತಗೊಂಡು ಹಾಂ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾರೆ ಅಂತ. ನಿಮಗೆ ಇವತ್ತಿನ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.